ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ನಾನು ಪರಶುರಾಮ್. ಈ ದಿನ ನಾವು NMMS ಮತ್ತು NTSE ಪರೀಕ್ಷೆಯ ಸಿದ್ಧತೆಯಲ್ಲಿ ತೊಡಗಿದ್ದೀವಿ. ಅಷ್ಟಲ್ಲದೆ ಎಲ್ಲ ಸಂಯುಕ್ತ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗವಾಗಿರ್ತಕ್ಕಂಥ ಇದು ವಿಡಿಯೋ ಇದಾಗಿದೆ. ಇದು NTSE ಮತ್ತು NMMS ಪರೀಕ್ಷೆಯಲ್ಲಿನ ಪತ್ರಿಕೆ 2ರಲ್ಲಿರ್ತಕ್ಕಂಥ ಸ್ಕೂಲಾಸ್ಟಿಕ್ ಅಪ್ಟಿಟ್ಯೂಡ್ ಟೆಸ್ಟ್ನಲ್ಲಿ ಸಮಾಜ ವಿಜ್ಞಾನ ವಿಷಯದ 6ನೇ ಭಾಗದ ಅಭ್ಯಾಸ ಪ್ರಶ್ನೆಗಳ ವಿಡಿಯೋ ಇದಾಗಿದೆ. ಇದಕ್ಕಿಂತ ಮುಂಚೆ ಅಭ್ಯಾಸ ಪ್ರಶ್ನೆಗಳ 5 ಭಾಗಗಳ ವಿಡಿಯೋಗಳನ್ನು ತಪ್ಪದೇ ನೋಡಿ. ಅಷ್ಟೇ ಅಲ್ಲದೆ ಸಮಾಜ ವಿಜ್ಞಾನ ವಿಷಯದ ನೋಟ್ಸ್ಗಳ ವಿಡಿಯೋ ಸಹಿತ ನೋಡಿ. ತಾವು ಹೊಸಬರಾಗಿದ್ರೆ ದಯಮಾಡಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಬಹುದು. ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತೋದ್ರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗತ್ತೆ. ಅಷ್ಟೇ ಅಲ್ಲದೆ ನೀವುಗಳನ್ನು ನನ್ನ ಇನ್ಸ್ಟಾಗ್ರಾಮ್ದಲ್ಲಿನೂ ಕೂಡ ಫಾಲೋಗಳನ್ನು ಮಾಡಬಹುದು, ಅಲ್ಲಿನೂ ಕೂಡ ಸ್ಟೋರಿಗಳನ್ನು ನೋಡಬಹುದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಕೂಡ ಶೇರ್ ಮಾಡಲು ಮರೆಯದಿರಿ. ಶುರು ಮಾಡೋಣ ಈ ದಿನ ಸಮಾಜ ವಿಜ್ಞಾನ ವಿಷಯದ ಅಭ್ಯಾಸ ಪ್ರಶ್ನೆಗಳು ಭಾಗ 6ರ ಒಂದು ವಿಡಿಯೋ. ಇದಕ್ಕಿಂತ ಮುಂಚೆ 90 ಪ್ರಶ್ನೆಗಳು ಒಂದು 5 ಭಾಗಗಳಲ್ಲಿದ್ದಾವೆ, ತಪ್ಪದೆ ನೋಡಿ ಅಂತ ಹೇಳ್ತೀವಿ. 91ನೇ ಪ್ರಶ್ನೆ ಹೀಗಿದೆ: ಬ್ಯಾಬಿಲೋನ್ದಲ್ಲಿ ತೂಗು ಉದ್ಯಾನವನ ನಿರ್ಮಿಸಿದವರು. ಹಾಗಾದ್ರೆ ಬ್ಯಾಬಿಲೋನ್ ಅಂತಕ್ಕಂಥ ಪ್ರದೇಶದಲ್ಲಿ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ತೂಗು ಉದ್ಯಾನವನವನ್ನ ನಿರ್ಮಾಣವನ್ನು ಒಬ್ಬ ರಾಜ ಮಾಡಿದ. ಆ ತೂಗು ಉದ್ಯಾನವನ ಕಟ್ಟಿರ್ತಕ್ಕಂಥ ರಾಜನ ಹೆಸರು ಹೇಳಬೇಕು. 1 ಹಮ್ಮುರಾಬಿ, 2 ಕಾಸೈಟ್, 3 ನೆಬುಖತ್ನೇಜರ್, 4 ಸೈರಸ್. ಬ್ಯಾಬಿಲೋನ್ ಪ್ರದೇಶದಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ತೂಗು ಉದ್ಯಾನವನವನ್ನು ಕಟ್ಟಿರ್ತಕ್ಕಂಥ ರಾಜ ನೆಬುಖತ್ನೇಜರ್ ಅಂತಕ್ಕಂಥದ್ದು. ಪ್ರಶ್ನೆ 92 ಹೀಗಿದೆ: ಜಗತ್ತಿನಲ್ಲಿ ಮೊಟ್ಟ ಮೊದಲು ಕಾನೂನು ಸಂಹಿತೆ ಅಳವಡಿಸಿಕೊಂಡಿರುವರು. ಓಕೆ, ಇಡೀ ಜಗತ್ತಿನಲ್ಲಿ ಮೊಟ್ಟ ಮೊದಲಿಗೆ ಕಾನೂನು ಸಂಹಿತೆಯನ್ನ ಅಳವಡಿಸಿಕೊಂಡಿರ್ತಕ್ಕಂಥ ನಾಗರಿಕತೆಯ ಜನರು ಯಾರು? ಹಾಗಾದ್ರೆ 1 ಈಜಿಪ್ತಿಯನ್ನರು, 2 ಮೆಸಪೋಟಿಯನ್ನರು, 3 ಬ್ಯಾಬಿಲೋನಿಯನ್ನರು, 4 ಗ್ರೀಕರು. ತುಂಬಾ ಉಪಯುಕ್ತವಾಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಇಡೀ ಪ್ರಾಚೀನ ನಾಗರಿಕತೆಗಳಲ್ಲಿ, ಇಡೀ ಜಗತ್ತಿನಲ್ಲಿನೇ ಮೊಟ್ಟ ಮೊದಲು ಕಾನೂನು ಸಂಹಿತೆಯನ್ನ ಅಳವಡಿಸಿಕೊಂಡಿರ್ತಕ್ಕಂಥ ನಾಗರಿಕತೆ ಜನರು ಮೆಸಪೋಟಿಯನ್ನರು ಅಂತ ಬರುತ್ತೆ. ಮುಂದಿನ ಪ್ರಶ್ನೆ ಇದೆ ವಿದ್ಯಾರ್ಥಿಗಳೇ, 93 ಇದೆ. ಮೆಸಪೋಟಿಯನ್ನರು ಕಟ್ಟುತ್ತಿದ್ದ ಎತ್ತರವಾದ ದೇವಾಲಯಗಳಿಗೆ ಏನೆಂದು ಕರೆಯುತ್ತಿದ್ದರು? ವಿಶೇಷವಾಗಿ ಇವ್ರು ಏನ್ ಮಾಡ್ತಿದ್ರಪ್ಪ ಅಂದ್ರೆ ಬಹಳಷ್ಟು ಎತ್ತರ ಎತ್ತರವಾಗಿ ಏನು ದೇವಾಲಯಗಳನ್ನ ಕಟ್ತಿದ್ರು ಮೆಸಪೋಟಿಯನ್ನರ ಒಂದು ಜನರು. ಹಾಗಾದ್ರೆ ಈ ಒಂದು ಎತ್ತರದಲ್ಲಿರ್ತಕ್ಕಂಥ ದೇವಾಲಯಗಳಿಗೆ ಅವರು ಏನಂತ ಕರಿತಿದ್ರು? ಆಯ್ಕೆ 1 ಜಿಗ್ಗುರಾತ್, ಆಯ್ಕೆ 2 ಕ್ಯೂನಿಫಾರಂ, ಆಯ್ಕೆ 3 ಹೈರೋಗ್ಲಿಫಿಕ್ಸ್, ಆಯ್ಕೆ 4 ಸ್ಪಿಂಕ್ಸ್. ಸರಿಯಾಗಿರ್ತಕ್ಕಂಥ ಉತ್ತರ ಇತ್ತು ವಿದ್ಯಾರ್ಥಿಗಳೇ, ಜಿಗ್ಗುರಾತ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಒಂದು ಉತ್ತರ.
ಪ್ರಶ್ನೆ 94 ಬಂತು, ಗಿಲ್ಗಮೇಶ್ ಈ ಜನರ ಮಹಾಕಾವ್ಯ. ಹಾಗಾದ್ರೆ ಯಾವ ನಾಗರಿಕತೆಯ ಜನರು ಗಿಲ್ಗಮೇಶ್ ಅಂತಕ್ಕಂಥ ಕೃತಿಯನ್ನು ಮಹಾಕಾವ್ಯ ಅಂತ ನಂಬಿದ್ದರು? ಹಾಗಾದ್ರೆ ಅದು ಯಾವ ಜನರು? ಸೊ ಆಯ್ಕೆ 1 ಈಜಿಪ್ತಿಯನ್ನರು, ಆಯ್ಕೆ 2 ಮೆಸಪೋಟಿಯನ್ನರು, ಆಯ್ಕೆ 3 ಬ್ಯಾಬಿಲೋನಿಯನ್ನರು, ಆಯ್ಕೆ 4 ಗ್ರೀಕರು. ಹಾಗಾದ್ರೆ ಮೆಸಪೋಟಿಯನ್ನರ ಜನಾಂಗದವರು ಗಿಲ್ಗಮೇಶ್ ಅಂತಕ್ಕಂಥ ಕೃತಿಯನ್ನ ಪವಿತ್ರ ಮಹಾಕಾವ್ಯ ಅಂತಕ್ಕಂಥ ನಂಬಿಕೆ ಅವರಲ್ಲಿತ್ತು. ಪ್ರಶ್ನೆ 95 ಬಂತು, ಭಾರತದ ಈಶಾನ್ಯ ದಿಕ್ಕಿನಲ್ಲಿರುವ ದೇಶ. ಹಾಗಾದ್ರೆ ಭಾರತದ ಈಶಾನ್ಯ ದಿಕ್ಕಿನಲ್ಲಿರ್ತಕ್ಕಂಥ ದೇಶವನ್ನ ತಾವು ಗುರುತಿಸಬೇಕು. 1 ಪಾಕಿಸ್ತಾನ್, 2 ನೇಪಾಳ್, 3 ಚೀನಾ, 4 ಬರ್ಮಾ. ಭಾರತದ ಈಶಾನ್ಯ ದಿಕ್ಕಿನಲ್ಲಿರ್ತಕ್ಕಂಥ ದೇಶ ಚೀನಾ ದೇಶ ಅಂತ ಹೇಳ್ತೀವಿ. ಪ್ರಶ್ನೆ ಸಂಖ್ಯೆ 96 ಹೀಗಿದೆ, ಚೀನಾ ದೇಶದ ಈ ನದಿಯನ್ನು ಹಳದಿ ನದಿ ಎಂದು ಕರೆಯುತ್ತಾರೆ. ಇದು ಚೀನಾದಲ್ಲಿ ಪ್ರಸಿದ್ಧಿಯಾಗಿರ್ತಕ್ಕಂಥ ಹೊಂದಿರತಕ್ಕಂಥ ನದಿ ಆಗಿದೆ. ಈ ನದಿಗಿರ್ತಕ್ಕಂಥ ಒಂದು ಉಪನಾಮ, ಪ್ರಸಿದ್ಧವಾಗಿರ್ತಕ್ಕಂಥ ನಾಮ ಏನಪ್ಪಾ ಅಂದ್ರೆ ಹಳದಿ ನದಿ ಅಂತ ಕರೀತಾರೆ. ಹಾಗಾದ್ರೆ ಅದು ನದಿ ಯಾವುದು? 1 ಯಾಂಗ್ಸೆ, 2 ಜಿಯಾಂಗ್, 3 ಹ್ವಾಂಗ್ ಹೋ, 4 ಸಿಕಿಯಾಂಗ್. ಸೊ ಚೀನಾ ದೇಶದಲ್ಲಿ ಹರಿತಕ್ಕಂಥ ಹ್ವಾಂಗ್ ಹೋ ನದಿಯನ್ನು ಏನಂತ ಕರೀತಾರಪ್ಪ ಅಂತಂದ್ರೆ ಹಳದಿ ನದಿ ಅಂತ ಕರೀತಾರೆ. ಪ್ರಶ್ನೆ 97, ಈ ನದಿಯನ್ನು ಚೀನಾ ನಾಗರಿಕತೆಯ ತೊಟ್ಟಿಲು ಎಂದು ಕರೆಯುತ್ತಾರೆ. ಯಾಕಂದ್ರೆ ಇದೇ ನದಿಯ ದಡದಲ್ಲಿ ಚೀನಾ ನಾಗರಿಕತೆ ಬೆಳೆದು ಬಂದಿತು. ಹಾಗಾದ್ರೆ ಈ ಚೀನಾ ದೇಶದ ಯಾವ ನದಿಯನ್ನ ಚೀನಾ ನಾಗರಿಕತೆಯ ತೊಟ್ಟಿಲು ಅಂತ ಕರಿತೀವಿ? 1 ಯಾಂಗ್ತ್ಸೆ, 2 ಜಿಯಾಂಗ್, 3 ಹ್ವಾಂಗ್ ಹೋ, 4 ಸಿಕಿಯಾಂಗ್. ಓಕೆ, ಹಾಗಾದ್ರೆ ಚೀನಾ ನಾಗರಿಕತೆ ಬೆಳೆದು ಬಂದಿರತಕ್ಕಂಥ ನದಿ ಹ್ವಾಂಗ್ ಹೋ, ಇದನ್ನೇ ಏನಂತ ಕರೀತಾರಪ್ಪ ಅಂದ್ರೆ ಚೀನಾ ನಾಗರಿಕತೆಯ ತೊಟ್ಟಿಲು ಅಂತ ಕರೀತಾರೆ ಹ್ವಾಂಗ್ ಹೋ ನದಿಗೆ. ಪ್ರಶ್ನೆ 98, ಚೀನಾ ದೇಶದ ಮೊದಲ ಮನೆತನ. ಮುಖ್ಯವಾಗಿ ಚೀನಾ ದೇಶವನ್ನ 4 ಮನೆತನ ಆಳಿದವು ಅಂತ ಇತಿಹಾಸದಲ್ಲಿ ಸಿಗತ್ತೆ. ಹಾಗಾದ್ರೆ ಚೀನಾ ದೇಶವನ್ನ ಆಳಿರ್ತಕ್ಕಂಥ ಮೊದಲ ಮನೆತನ ಯಾವುದು? 1 ಚೀನ್, 2 ಶಾಂಗ್, 3 ಹಾನ್, 4 ಊನ್. ಹಾಗಾದ್ರೆ ಚೀನಾ ದೇಶವನ್ನು ಆಳಿರ್ತಕ್ಕಂಥ ಮೊಟ್ಟ ಮೊದಲ ರಾಜ ಮನೆತನ ಯಾವುದಪ್ಪ ಅಂತಂದ್ರೆ ಶಾಂಗ್ ಮನೆತನ ಅಂತ ಹೇಳ್ತಾರೆ. ಪ್ರಶ್ನೆ 99 ಬಂತು, ಶಾಂಗ್ ಮನೆತನದ ನಂತರ ಎರಡನೆಯ ಮನೆತನ. ಹಾಗಾದ್ರೆ ಚೀನಾ ನಾಗರಿಕತೆಯನ್ನ ಮೊಟ್ಟ ಮೊದಲ ಆಳಿರ್ತಕ್ಕಂಥ ಮನೆತನ ಶಾಂಗ್. ಈ ಶಾಂಗ್ ಅವರ ಪತನದ ನಂತರ ಯಾವ ಮನೆತನ ಆಡಳಿತವನ್ನ ನಡೆಸಿತು? ಆಯ್ಕೆ 1 ಚೀನ್, ಆಯ್ಕೆ 2 ಚೌ, ಆಯ್ಕೆ 3 ಹಾನ್, ಆಯ್ಕೆ 4 ಊನ್. ಹಾಗಾದ್ರೆ ಶಾಂಗ್ ಮನೆತನದ ನಂತರ ಆಳಿರ್ತಕ್ಕಂಥ ಎರಡನೆಯ ಮನೆತನವೇ ಚೌ ಮನೆತನ ಅಂತ ಹೇಳ್ತಾರೆ. ಪ್ರಶ್ನೆ 100 ಬಂತು. ಚೀನಾದ ಪ್ರಸಿದ್ಧ ಕನ್ಫ್ಯೂಸಿಯಸ್ ಈ ಮನೆತನದ ಕಾಲದಲ್ಲಿದ್ದರು. ಹಾಗಾದ್ರೆ ಚೀನಾದಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ತತ್ವಜ್ಞಾನಿ ಇದ್ದ, ಸಮಾಜ ಸುಧಾರಕನಿದ್ದ ಕನ್ಫ್ಯೂಸಿಯಸ್ ಅಂತ ಕರೀತಾರೆ. ಹಾಗಾದ್ರೆ ಈ ಕನ್ಫ್ಯೂಸಿಯಸ್ ಯಾವ ಮನೆತನದ ಕಾಲದಲ್ಲಿ ಇದ್ದ? ಆಯ್ಕೆ 1 ಚೀನ್, ಆಯ್ಕೆ 2 ಚೌ, ಆಯ್ಕೆ 3 ಹಾನ್, ಆಯ್ಕೆ 4 ಉನ್. ಚೀನಾದ ಪ್ರಸಿದ್ಧ ತತ್ವಜ್ಞಾನಿ ಕನ್ಫ್ಯೂಸಿಯಸ್ ಚೌ ಮನೆತನದ ಕಾಲದಲ್ಲಿ ಇದ್ದನು. ಮುಂದಿನ ಪ್ರಶ್ನೆ ಹೀಗಿದೆ. ಪ್ರಶ್ನೆ ಸಂಖ್ಯೆ 101. ಚೀನಾದ ಮೊದಲ ರಾಜ ಯಾರು? ಹಾಗಾದ್ರೆ ಚೀನಾ ಇತಿಹಾಸದಲ್ಲಿ ಸಿಗತ್ತೆ ನಮಗೆ ಒಂದು ಹೆಸರು. ಇವರು ಚೀನಾದ ಮೊದಲ ರಾಜ ಅಂತ ಪ್ರಸಿದ್ಧಿಯನ್ನು ಹೊಂದಿದ್ದಾರೆ. ಆಯ್ಕೆ 1 ಸಿ ಹುವಾಂಗ್ ತಿ, ಆಯ್ಕೆ 2 ಊ ತಿ, ಆಯ್ಕೆ 3 ಹುವಾಂಗ್, ಆಯ್ಕೆ 4 ಜಿಯಾಂಗ್. ಚೀನಾ ದೇಶದ ಮೊದಲ ರಾಜ ಯಾರಪ್ಪ ಅಂತಂದ್ರೆ ಸಿ ಹುವಾಂಗ್ ತಿ ಅಂತ ಕರೀತಾರೆ. ಪ್ರಶ್ನೆ 102 ಇದೆ. ಈ ದೇಶಗಳ ನಡುವಿನ ವ್ಯಾಪಾರ ಮಾರ್ಗವು ರೇಷ್ಮೆ ಮಾರ್ಗ ಎಂದು ಪ್ರಸಿದ್ಧಿಯನ್ನ ಹೊಂದಿತ್ತು. ಹಾಗಾದ್ರೆ ಯಾವ ಎರಡು ದೇಶಗಳ ನಡುವೆ ಒಂದು ವ್ಯಾಪಾರ ಮಾರ್ಗ ಇತ್ತು, ಆ ವ್ಯಾಪಾರ ಮಾರ್ಗವನ್ನು ಏನಂತ ಕರೀತಾರಪ್ಪ ಅಂತಂದ್ರೆ ರೇಷ್ಮೆ ಮಾರ್ಗ ಅಂತ ಕರೀತಾರೆ. ಹಾಗಾದ್ರೆ ಆ ಎರಡು ದೇಶಗಳು ಯಾವುವು? ಆಯ್ಕೆ 1 ಚೀನಾ ಮತ್ತು ರೋಮ್, ಆಯ್ಕೆ 2 ಚೀನಾ ಮತ್ತು ಭಾರತ, ಆಯ್ಕೆ 3 ಚೀನಾ ಮತ್ತು ಪಾಕಿಸ್ತಾನ್, ಆಯ್ಕೆ 4 ಚೀನಾ ಮತ್ತು ನೇಪಾಳ್. ಹಾಗಾದ್ರೆ ಈ ಒಂದು ಪ್ರಶ್ನೆಯಲ್ಲಿರ್ತಕ್ಕಂಥ ಉತ್ತರ ಚೀನಾ ಮತ್ತು ರೋಮ್ ಈ ಎರಡೂ ದೇಶಗಳ ನಡುವಿನ ವ್ಯಾಪಾರ ಮಾರ್ಗ ಇತ್ತಲ್ಲ, ಇದನ್ನ ರೇಷ್ಮೆ ಮಾರ್ಗ ಅಂತ ಪ್ರಸಿದ್ಧಿಯನ್ನು ಹೊಂದಿತ್ತು. ಪ್ರಶ್ನೆ 103 ಬಂತು. ಚೀನಾದ ಸುವರ್ಣ ಯುಗ ಎಂದು ಯಾವ ವಂಶದ ಆಡಳಿತ ಆಗಿತ್ತು? ಹಾಗಾದ್ರೆ ಚೀನಾದ ಇತಿಹಾಸದಲ್ಲಿ ಯಾವ ರಾಜ ಮನೆತನದ ಆಡಳಿತವು ಸುವರ್ಣ ಯುಗ ಅಂತ ಪ್ರಸಿದ್ಧಿಯನ್ನು ಹೊಂದಿತ್ತು? ಆಯ್ಕೆ 1 ಚೀನ್, ಆಯ್ಕೆ 2 ಚೌ, ಆಯ್ಕೆ 3 ಹಾನ್, ಆಯ್ಕೆ 4 ಊನ್. ಚೀನಾ ಇತಿಹಾಸದಲ್ಲಿ ಸುವರ್ಣ ಯುಗ ಆಡಳಿತ ಅಂತ ಆಯ್ಕೆ ಸಂಖ್ಯೆ 3 ಹಾನ್ ಮನೆತನದ ಆಡಳಿತ ಬಹಳಷ್ಟು ಪ್ರಸಿದ್ಧಿಯನ್ನ ಹೊಂದಿತ್ತು.
ಪ್ರಶ್ನೆ 104 ಕೂಡ ಸ್ಲೈಡಲ್ಲಿ ಇದೆ. ಚಹಾ ಮತ್ತು ರೇಷ್ಮೆ ಜಗತ್ತಿಗೆ ಪರಿಚಯಿಸಿದ ದೇಶ ಯಾವುದು? ಇಡೀ ಜಗತ್ತಿಗೆ ಚಹಾ ಅಂದ್ರೆ ಟೀ, ರೇಷ್ಮೆ ಸಿಲ್ಕ್, ಓಕೆ, ಇವೆರಡನ್ನೂ ಕೂಡ ಪರಿಚಯವನ್ನ ಮಾಡಿಕೊಟ್ಟಂತ ದೇಶ ಯಾವುದು? ಆಯ್ಕೆ 1 ಪಾಕಿಸ್ತಾನ್, ಸಾರಿ, ಆಯ್ಕೆ 1 ಭಾರತ, ಆಯ್ಕೆ 2 ಪಾಕಿಸ್ತಾನ್, ಆಯ್ಕೆ 3 ನೇಪಾಳ್, ಆಯ್ಕೆ 4 ಚೀನಾ. ಚಹಾ ಮತ್ತು ರೇಷ್ಮೆ ಈ ಎರಡು ಮುಖ್ಯವಾಗಿರ್ತಕ್ಕಂಥ ವಸ್ತುಗಳನ್ನ ಇಡೀ ಜಗತ್ತಿಗೆ ಪರಿಚಯಿಸಿರ್ತಕ್ಕಂಥ ದೇಶ ಚೀನಾ ದೇಶ ಅಂತ ಕರೀತಾರೆ. ಆಯ್ಕೆ ಸಂಖ್ಯೆ 4. ಪ್ರಶ್ನೆ 105 ಬಂತು. ಸರಳ ಜೀವನ, ತ್ಯಾಗ ಮತ್ತು ಪ್ರಕೃತಿಯೊಂದಿಗೆ ಸಾಮರಸ್ಯ ಅನ್ನು ಬೋಧಿಸಿದವರು. ಸೊ ಚೀನಾ ಇತಿಹಾಸದಲ್ಲಿ ತತ್ವಜ್ಞಾನಿಗಳು ಬರ್ತಾರೆ. ಯಾವ ತತ್ವಜ್ಞಾನಿ ಸರಳವಾಗಿರ್ತಕ್ಕಂಥ ಜೀವನ ಬಗ್ಗೆ ಹೇಳಿದ್ದಾರೆ, ತ್ಯಾಗದ ಬಗ್ಗೆ ಹೇಳಿದ್ದಾರೆ ಮತ್ತು ಪ್ರಕೃತಿಯೊಂದಿಗೆ ನಾವು ಸಾಮರಸ್ಯದಿಂದ ಜೀವನವನ್ನು ನಡೆಸಬೇಕಂತ ಬೋಧನೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಈ ತತ್ವಜ್ಞಾನಿ ಯಾರು? ಆಯ್ಕೆ 1 ಲಾವೋತ್ಸೆ, ಆಯ್ಕೆ 2 ಕನ್ಫ್ಯೂಸಿಯಸ್, ಆಯ್ಕೆ 3 ಊಟಿ, ಆಯ್ಕೆ 4 ಚೌ. ಸರಳ ಜೀವನ, ತ್ಯಾಗ ಮತ್ತು ಪ್ರಕೃತಿಯೊಂದಿಗೆ ಸಾಮರಸ್ಯವನ್ನ ಬೋಧನೆ ಮಾಡಿರ್ತಕ್ಕಂಥವ್ರು ಆಯ್ಕೆ ಸಂಖ್ಯೆ 1 ಲಾವೋತ್ಸೆ ಅಂತಕ್ಕಂಥ ತತ್ವಜ್ಞಾನಿ ಅಂತ ಹೇಳ್ತಾರೆ. ಪ್ರಶ್ನೆ 106 ಬಂತು. ಚೀನಾದಲ್ಲಿ ನೈತಿಕ ಮತ್ತು ಸಾಮಾಜಿಕ ಮೌಲ್ಯಗಳನ್ನು ಮರುಸ್ಥಾಪಿಸಿದವರು. ಬಹಳ ಇಂಪಾರ್ಟೆಂಟ್ ಇದೆ. ಸೊ ಚೀನಾದಲ್ಲಿರ್ತಕ್ಕಂಥ ಬಹಳಷ್ಟು ಪತನದಲ್ಲಿದ್ದವು, ಓಕೆ, ನೈತಿಕ ಮತ್ತು ಸಾಮಾಜಿಕ ಮೌಲ್ಯಗಳು. ಈ ಎರಡೂ ನೈತಿಕ ಮತ್ತು ಸಾಮಾಜಿಕ ಮೌಲ್ಯಗಳನ್ನ ಪುನರ್ ಸ್ಥಾಪನೆಯನ್ನ ಮಾಡಿ ಸಮಾಜದಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಸಮಾಜ ನಿರ್ಮಾಣವನ್ನ ಮಾಡಲಿಕ್ಕೆ ಒಂದು ತಳಪಾಯವನ್ನ ಹಾಕಿಕೊಟ್ಟಿರ್ತಕ್ಕಂಥ ತತ್ವಜ್ಞಾನಿ ಯಾರು? ಆಯ್ಕೆಗಳು: ಆಯ್ಕೆ 1 ಲಾವೋತ್ಸೆ, ಆಯ್ಕೆ 2 ಕನ್ಫ್ಯೂಷಿಯಸ್, ಆಯ್ಕೆ 3 ಊಟಿ, ಆಯ್ಕೆ 4 ಚೌ. ಹಾಗಾದ್ರೆ ಚೀನಾದಲ್ಲಿರ್ತಕ್ಕಂಥ ಜನರಲ್ಲಿನ ನೈತಿಕ ಮತ್ತು ಸಾಮಾಜಿಕ ಮೌಲ್ಯಗಳು ಏನು ಪತನ ಆಗ್ತಿದ್ವಲ್ಲ, ಸೊ ಇದನ್ನ ಒಂದು ಮರುಸ್ಥಾಪನೆ ಮಾಡಿರ್ತಕ್ಕಂಥ ಕೀರ್ತಿ ಹೋಗತ್ತೆ ಕನ್ಫ್ಯೂಷಿಯಸ್ ಅವರಿಗೆ. ಪ್ರಶ್ನೆ 107, ಗ್ರೀಸ್ನಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹೊಂದಿರತಕ್ಕಂಥ ಆದರ್ಶ ನಗರ ರಾಜ್ಯ ಯಾವುದು? ಆಯ್ಕೆಗಳಿದ್ದಾವೆ. ಆಯ್ಕೆ 1 ಅಥೆನ್ಸ್, ಆಯ್ಕೆ 2 ಸ್ಪಾರ್ಟಾ, ಆಯ್ಕೆ 3 ಅಯೋಲಿಯನ್, ಆಯ್ಕೆ 4 ದೋರಿಯನ್. ಈ ಊರುಗಳ ಹೆಸರುಗಳಿದ್ದಾವೆ. ಹಾಗಾದ್ರೆ ಈ ಗ್ರೀಸ್ನಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹೊಂದಿರತಕ್ಕಂಥ ಆದರ್ಶ ನಗರ ರಾಜ್ಯ ಯಾವುದಪ್ಪ ಅಂದ್ರೆ ಅದು ಅಥೆನ್ಸ್ ಅಂತ ಕರೀತಾರೆ.
ಪ್ರಶ್ನೆ 108 ಬಂತು. ಗ್ರೀಸ್ನ ಸುವರ್ಣ ಯುಗ ಎಂದು ಈ ರಾಜನ ಆಡಳಿತ ಹೆಸರುವಾಸಿಯಾಗಿತ್ತು. ಸೊ ಗ್ರೀಸ್ ಇತಿಹಾಸದಲ್ಲಿ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ರಾಜರು ಆಡಳಿತವನ್ನ ನಡೆಸಿಕೊಂಡು ಹೋದರು. ಹಾಗಾದ್ರೆ ಈ ರಾಜನ ಆಡಳಿತವನ್ನ ಸುವರ್ಣ ಯುಗದ ಆಡಳಿತ ಅಂತ ಹೇಳ್ತೀವಿ. ಹಾಗಾದ್ರೆ ಈ ರಾಜ ಯಾರು? ಆಯ್ಕೆ 1 ಹೆಲ್ಲಾಸ್, ಆಯ್ಕೆ 2 ಕ್ಲೈಸ್ತನಿಸ್, ಆಯ್ಕೆ 3 ಪೆರಿಕ್ಲಿಸ್, ಆಯ್ಕೆ 4 ಊಚಿ. ಹಾಗಾದ್ರೆ ಗ್ರೀಸ್ನಲ್ಲಿ ಆಡಳಿತವನ್ನ ಮಾಡಿ ಹೋಗಿರ್ತಕ್ಕಂಥ ರಾಜರಲ್ಲಿ ಪೆರಿಕ್ಲಿಸ್ ಅಂತಕ್ಕಂಥ ದೊರೆಯ ಆಡಳಿತ ಅದು ಸುವರ್ಣ ಯುಗದ ಆಡಳಿತದ ಕಾಲ ಆಗಿತ್ತು. ಪ್ರಶ್ನೆ 109 ಬಂತು. ಅಥೆನ್ಸ್ ನಗರದ ಅಧಿದೇವತೆ ಅಂತ ಯಾವ ದೇವತೆಯನ್ನ ಕರಿತೀವಿ? ಆಯ್ಕೆ 1 ಅಥೆನಾ, ಆಯ್ಕೆ 2 ಜ್ಯೂಸ್, ಆಯ್ಕೆ 3 ಒಲಿಂಪಿಯಾ, ಆಯ್ಕೆ 4 ಇಲಿಯಾಡ್. ಅಥೆನ್ಸ್ ನಗರದ ಅಧಿದೇವತೆ ಅಥೆನಾ ಅಂತಕ್ಕಂಥದ್ದು. ಪ್ರಶ್ನೆ 110 ಹಾಗೂ ಕಡೆಯ ಪ್ರಶ್ನೆ ಈ ಒಂದು ವಿಡಿಯೋದ. ಅಕಾಡೆಮಿ ಎಂಬ ಶೈಕ್ಷಣಿಕ ಸಂಸ್ಥೆಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಮಹಾನ್ ವ್ಯಕ್ತಿ ಯಾರು? ಅಕಾಡೆಮಿ ಅಂತಕ್ಕಂಥ ಶೈಕ್ಷಣಿಕ ಸಂಸ್ಥೆಯನ್ನ ಸ್ಥಾಪಿಸಿರ್ತಕ್ಕಂಥ ಮಹಾನ್ ವ್ಯಕ್ತಿ. ಆಯ್ಕೆ 1 ಹೆಲ್ಲಾಸ್, ಆಯ್ಕೆ 2 ಕ್ಲೈಸ್ತನಿಸ್, ಆಯ್ಕೆ 3 ಪೆರಿಕ್ಲಿಸ್, ಆಯ್ಕೆ 4 ಪ್ಲೇಟೋ. ಹಾಗಾದ್ರೆ ಅಕಾಡೆಮಿ ಅಂತಕ್ಕಂಥ ಶೈಕ್ಷಣಿಕ ಸಂಸ್ಥೆಯನ್ನ ಸ್ಥಾಪಿಸಿರ್ತಕ್ಕಂಥ ತತ್ವಜ್ಞಾನಿ ಪ್ಲೇಟೋ ಅಂತ ಹೇಳ್ತೀವಿ.